ಗೆಳೆಯರೇ, Travel with Sunnyಗೆ ಸ್ವಾಗತ ಸುಸ್ವಾಗತ. ನಾನು Dahiwala ಅನ್ನೋ ಊರಲ್ಲಿದ್ದೀನಿ. ಇದು ಕೊಲಂಬೋನ ಸದರ್ನ್ ಪಾರ್ಟ್ ಆಫ್ Srilanka ಲ್ಲಿ ಇದ್ದೀನಿ. ನನ್ನ ಹಿಂದೆ ಸುಂದರವಾದ ಹೋಟೆಲ್ ಕಾಣಿಸುತ್ತಲ್ಲ, ಇದು ಹೋಟೆಲ್ MountLavinia hotel. 1805ರಲ್ಲಿ ಇಲ್ಲಿ ಬಂದಿರುವಂಥ second British Ceylon governor Sir Thomas Maitland ಇಲ್ಲಿ ಗಿಲ್ಕಿಸಾ ಅನ್ನೋ ಜಾಗಕ್ಕೆ ಲ್ಯಾಂಡು ಪರ್ಚೇಸ್ ಮಾಡ್ತಾರೆ ಮನೆ ಕಟ್ಟೋದಿಕ್ಕೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಮೌಂಟ್ ಲೆವಿನಿಯಲ್ಲಿ ನಿಂತ್ಕೊಂಡು ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಈ ಬ್ಯೂಟಿಫುಲ್ ವಿಡಿಯೋ ನೋಡಿ ಈ ಲವ್ ಸ್ಟೋರಿ ಬಗ್ಗೆ ತಿಳ್ಕೊಂತೀರಾ.
ಅರಬ್ಬಿ ಸಮುದ್ರ ನೋಡಿ ನಿಂತಿರುವ ಈ ಸುಂದರವಾದ ಹೋಟೆಲ್ MountLavinia. ಲೆವಿನಿಯಾ ಯಾವಾಗಲೂ ಇಲ್ಲಿ ಸ್ವಾಗತಿಸುತ್ತಾ ನಿಂತಿರುವಳು. ಬ್ರಿಟಿಷ್ ರಾಜ್ಯದ ಉಡುಗೊರೆಯಿಂದ ನಗುತ್ತಾ ಸ್ವಾಗತ ಮಾಡುವ ಮುಖಗಳನ್ನು ನಾವು ನೋಡಬಹುದು. ಬಿಳಿ ಅರಮನೆಯಾಗಿ ನಿಂತಿರುವ ಈ ಸುಂದರವಾದ ಹೋಟೆಲ್ಲು ನೋಡಿ. ರೂಮ್ ನಂಬರ್ 537. ಇದು ಒಂದು ವಿಶೇಷವಾದ ಕೊಠಡಿ, ಯಾಕೆಂದರೆ ಸರ್ ಮೈತ್ಲ್ಯಾಂಡ್ ಇದ್ದಂಥ ಒಂದು ಸ್ಥಳ. ಸರ್ ಮೈತ್ಲ್ಯಾಂಡ್ ಅವರು ಒಂದು ಸುಂದರವಾದ ನರ್ತಕಿ ಲೆವಿನಿಯಾಗಳನ್ನು ನೋಡಿದಾಗ ಅಲ್ಲಿಯೇ ಶುರುವಾಗುತ್ತದೆ ಅವರ ಪ್ರೇಮ ಕತೆ. ಇವರ ಪ್ರೀತಿ ಎಷ್ಟು ಆಳವಾಗಿತ್ತು ಎಂದರೆ, ಸರ್ ಮೈತ್ಲ್ಯಾಂಡ್ ಅವರ ಗವರ್ನರ್ ರೆಸಿಡೆನ್ಸಿ ಕಟ್ಟುವಾಗ ಒಂದು ಸುರಂಗವನ್ನು ಅವರ ಮನೆಯಿಂದ ಲವಿನಿಯಾ ಇರುವ ಹಳ್ಳಿಯವರೆಗೂ ಕಟ್ಟುತ್ತಾರೆ.
ದೂರದಲ್ಲಿದ್ದ ರಾಣಿಗೆ ಇವರ ಪ್ರೀತಿ ಕತೆ ಗೊತ್ತಾಗಿ ಸರ್ ಮೈತ್ಲ್ಯಾಂಡನ್ನು ಬ್ರಿಟಿಷ್ ಸಿಲೋನಿಂದ ಮಾಲ್ಟಾಗೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ. ಆ ಕಡೆ ಹೋದ ಸರ್ ಮೈತ್ಲ್ಯಾಂಡು ಮರಳಿ ಬ್ರಿಟಿಷ್ ಸಿಲೋನ್ಗೆ ಬರಲೇ ಇಲ್ಲ. ಅವರು ಅಲ್ಲೇ ಮದುವೆ ಆಗದೆ ಬ್ಯಾಚುಲರ್ ಆಗಿ ಮೃತಪಟ್ಟುತ್ತಾರೆ. ಇಲ್ಲಿ ಲೆವಿನಿಯಾ ಏನಾದಳು ಎಂದು ಯಾರಿಗೂ ಗೊತ್ತೇ ಇಲ್ಲ. ಹೀಗೆ ಇವರ ಪ್ರೇಮಕತೆ ಅಮರವಾಯಿತು. ಅಂದಿನ ಗವರ್ನರ್ ರೆಸಿಡೆನ್ಸ್ ಆದ ಮನೆ ಇಂದಿಗೆ MountLavinia ಆಗಿದೆ. ಸರ್ ಮೈತ್ಲ್ಯಾಂಡ್ ಅವರು ಲವಿನಿಯಾನು ಮದುವೆ ಆಗಲೇ ಇಲ್ಲ. ಅವರ ಪ್ರೀತಿಯನ್ನು ಇಂದಿನ ಪೀಳಿಗೆಯಲ್ಲಿ ನಾವು ಇಲ್ಲಿ ನೋಡಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಬಹಳಷ್ಟು ವಿಡಿಯೋಗಳು ಬರುತ್ತಿದೆ. ಟ್ರಾವೆಲ್ ವಿತ್ ಸನ್ನಿನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಚಿಕೊಳ್ಳಿ. ಧನ್ಯವಾದಗಳು. ರಾವಣನು ಸೀತಾಮಾತೆಯನ್ನು ಅಪಹರಿಸಿದಾಗ ಸೀತಾಮಾತಾ Srilanka ದಲ್ಲಿ ಇದ್ದಂಥ ಸ್ಥಳ ನಮ್ಮ ಮುಂದಿನ ವಿಡಿಯೋದಲ್ಲಿ.